ಪಾಕಿಸ್ತಾನದ ವಿರುದ್ಧ ನಡೆದಂತಹ ಸಂಘರ್ಷದಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಬೆಂಗಳೂರಿನ ಕೊಡುಗೆ ದೊಡ್ಡ ಮಟ್ಟದಲ್ಲಿದೆ. ಪಾಕಿಸ್ತಾನದಲ್ಲಿ ಉಗ್ರರನ್ನ ಸಂಹರಿಸೋದಕ್ಕೆ ಬಳಸಿದಂತಹ ಸೂಸೈಡ್ ಡ್ರೋನ್ಗಳನ್ನು ಬೆಂಗಳೂರಿನಲ್ಲಿ ತಯಾರಿಸಿರುವಂಥದ್ದು. ಅದರ ಬಗ್ಗಿನ ವಿಶೇಷ ವರದಿ ನಿಮಗೆ ತೋರಿಸ್ತೀನಿ.
ಜಗತ್ತಿಗೆ ಗೊತ್ತಾಯ್ತು ಭಾರತದ ಆತ್ಮನಿರ್ಭರ್ ಶಕ್ತಿ. ಉಗ್ರರನ್ನ ಉಡಾಯಿಸಿದ್ದೆ ಬೆಂಗಳೂರು ಡ್ರೋನ್. ಆಪರೇಷನ್ ಸಿಂಧೂರ್ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನ ಕೊಂದು ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದವರ ವಿರುದ್ಧ ಭಾರತ ನಡೆಸಿದ ಬೃಹತ್ ಸೇನಾ ಕಾರ್ಯಾಚರಣೆ. ಜಸ್ಟ್ ಇಪ್ಪತ್ಮೂರು ನಿಮಿಷ ರಾತ್ರೋರಾತ್ರಿ ಪಾಕ್ ನೆಲಕ್ಕೆ ನುಗ್ಗಿ ಉಗ್ರರ ನೆತ್ತರು ಹರಿಸಿ ಬಂದಿದ್ರು ಭಾರತೀಯ ಯೋಧರು. ಆಪರೇಷನ್ ಸಿಂಧೂರ್ ಬಳಿಕ ಭಾರತದ ಆತ್ಮನಿರ್ಭರ್ ಶಕ್ತಿ ಏನು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಿದೆ. ಪ್ರತಿಕಾರಕ್ಕೆ ತೊಡೆತಟ್ಟಿ ನಿಂತ ಭಾರತ ಉಗ್ರರ ನೆಲೆ ಉಡಾಯಿಸೋದಕ್ಕೆ ಬಳಸಿದ್ದೇ ಬೆಂಗಳೂರಿನ sky striker drone. Alpha Design company ಅಭಿವೃದ್ಧಿಪಡಿಸಿರುವ ಈ ಡ್ರೋನ್ ನೂರು ಕಿಲೋಮೀಟರ್ ಚಲಿಸಿ ಶತ್ರುಗಳನ್ನ ಸಂಹಾರ ಮಾಡುವ ಸಾಮರ್ಥ್ಯ ಹೊಂದಿದೆ. ಒಮ್ಮೆ ಗುರಿ ಇಟ್ರೆ ಯಾವುದೇ ಕಾರಣಕ್ಕೂ ಮಿಸ್ ಆಗೋ ಮಾತೇ ಇಲ್ಲ.
ಲೋವರ್ ಆಲ್ಟಿಟ್ಯೂಡ್ನಲ್ಲಿ ಫ್ಲೈ ಮಾಡುತ್ತೆ. ಅದರಿಂದ ಇದು ರಡಾರ್ಸಿಂದ ಡಿಟೆಕ್ಟ್ ಮಾಡೋದು ಕಷ್ಟ. ಸೊ ಇದೊಂಥರ ಸ್ಟೆಲ್ತ್ ಅಂತಲೇ ಹೇಳ್ಬೋದು. ಇನ್ನೊಂದು ಏನಂದರೆ ಬ್ಯಾಟ್ರಿ ಆಪ್ರೇಟೆಡ್, ಅದರಿಂದ ಇದು ಸೌಂಡ್ ಕಮ್ಮಿ ಇರುತ್ತೆ. ಸೊ ಅದರಿಂದನೂ ಕಂಡುಹಿಡಿಯೋಕ್ಕಾಗಲ್ಲ. ಆಮೇಲೆ ಇದು ಇನ್ನೊಂದು ಏನು ಮಾಡುತ್ತೆ ಅಂದರೆ ಅದು ಅದು ಅತಿ ವೇಗದಿಂದ ಹೋಗಿ ತುಂಬ ಸ್ಟೀಪ್ ಡೈವ್ ಆ್ಯಂಗಲಲ್ಲಿ ಡೈವ್ ಮಾಡುತ್ತೆ. ಅದರಿಂದ ಇದನ್ನು ಇಂಟರ್ಸೆಪ್ಟ್ ಮಾಡೋದು ಕಷ್ಟ.
ಅದರದ್ದು ರಡಾರ್ ಕ್ರಾಸ್ ಸೆಕ್ಷನ್ ಅನ್ನೋದು ಬಹಳನೇ ಕಮ್ಮಿ ಇರುತ್ತೆ. ಅದು ಮತ್ತೆ ಬಹಳ ಕಮ್ಮಿ ಹೈಟಲ್ಲಿ ಹೋಗೋದ್ರಿಂದ ರಡಾರು ರಡಾರು ಇದನ್ನು ಡಿಟೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಹಳ ಕೆಳಗಿನ ಆಲ್ಟಿಟ್ಯೂಡಲ್ಲಿ ಹೋಗ್ತಾ ಇರುತ್ತೆ ಮತ್ತು ಆರ್ ಸಿ ಎಸ್ ತುಂಬ ಕಮ್ಮಿ ಇರೋದ್ರಿಂದ ರಡಾರ್ಗೆ ಡಿಟೆಕ್ಟ್ ಆಗದೇ ಫ್ಲೈ ಆಗುವಂಥ ಒಂದು ಕೆಪಬಿಲಿಟಿ ಇದಕ್ಕೆ.
ಭಯೋತ್ಪಾದಕರ ಶಿಬಿರಗಳನ್ನು ಧ್ವಂಸ ಮಾಡಲು ಸ್ಕಾಲ್ಪ್ ಕ್ರೂಸ್ ಕ್ಷಿಪಣಿಗಳು ಮತ್ತು ಹ್ಯಾಮರ್ ಬಾಂಬರ್ಗಳ ಜೊತೆಗೆ ದೇಸಿ ನಿರ್ಮಿತ ಸ್ಕೈ ಸ್ಟ್ರೈಕರ್ ಆತ್ಮಾಹುತಿ ಡ್ರೋನ್ಗಳನ್ನು ಕೂಡ ಬಳಕೆ ಮಾಡಲಾಗಿತ್ತು. ಶತ್ರುಗಳ ನೆಲೆಗಳನ್ನ ಧ್ವಂಸ ಮಾಡಲು ನಮ್ಮ ಯೋಧರಿಗೆ ಬೆಂಗಳೂರಲ್ಲಿ ತಯಾರಾದ ಈ ಅಸ್ತ್ರಗಳೇ ಬ್ರಹ್ಮಾಸ್ತ್ರಗಳಾಗಿದ್ವು. ಹಾಗಾದ್ರೆ ಸ್ಕೈ ಸ್ಟ್ರೈಕರ್ನ ವಿಶೇಷತೆ ಮತ್ತು ಸಾಮರ್ಥ್ಯ ಏನು ಅಂತ ನೋಡೋದಾದ್ರೆ,
ಸ್ಕೈ ಸ್ಟ್ರೈಕರ್ ಅಂತ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎಸೆನ್ಷಿಯಲಿ ಒಂದು ಡ್ರೋನು. ಇದರಲ್ಲಿ ನೀವು ಒಂದು ಪೇಲೋಡ್ ಅಂದರೆ ಒಂದು ಬಾಂಬ್ನ ತಗೊಂಡು ಹೋಗಿ ಒಂದು ಪ್ರಿಸಿಷನ್ ಏರಿಯಾ, ಪ್ರಿಸಿಷನ್ ಇರೋ ಏರಿಯಾಲಿ ಡ್ರಾಪ್ ಮಾಡ್ಬೋದು. ಇದನ್ನ ಮುಂಚೆನೇ ನಿರ್ಧಾರಿತ ಏರಿಯಾದಲ್ಲಿ ಆ ಬಾಂಬ್ನ ಡ್ರಾಪ್ ಮಾಡ್ಬೋದು. U A V loitering munition ಅಂತಲೂ ಕರೀತಾರೆ. ಆದರೆ ಬೇಸಿಕ್ಲಿ ಡ್ರೋನ್. ಇದರಲ್ಲಿ ಒಂದು ಕ್ಯಾಮ್ರಾ ಕೂಡ ಇರುತ್ತೆ. ಅದು ಸತತವಾಗಿ ಡೇಟಾನ ಒಂದು ಮಾನಿಟರಿಂಗ್ ಸೆಂಟರ್ ಅಥವಾ ಕಂಟ್ರೋಲ್ ಸೆಂಟರ್ಗೆ ರಿಲೇ ಮಾಡ್ತಾನೆ ಇರುತ್ತೆ. ಹಾಗೆಯೇ ಕಮಾಂಡ್ ಕೊಟ್ಟಾಗ ಆ ಬಾಂಬ್ನ ಡ್ರಾಪ್ ಮಾಡುತ್ತೆ ಇದು.
ಒಟ್ಟಾರೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತದ ಪರಾಕ್ರಮ ಜಗತ್ತಿಗೆ ಗೊತ್ತಾಗಿದೆ. ಬೆಂಗಳೂರಲ್ಲಿ ತಯಾರಾದ sky striker drone ಉಗ್ರರ ಸಂಹಾರ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದು ಕನ್ನಡಿಗರು ಹೆಮ್ಮೆ ಪಡುವ ವಿಚಾರ. ಏನೇ ಹೇಳಿ, ನಿನ್ನೆ ಭಾರ್ಗವಾಸ್ತ್ರ ಭಾರತೀಯ ಸೇನೆಗೆ ಸೇರಿದೆ. ಆಕಾಶ್ ತೀರ್ ಕ್ಷಿಪಣಿಯು ಭಾರತದ ಭದ್ರತೆ ಪಡೆಯಲ್ಲಿ ಒಂದಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಗಳು ಇಂಡಿಯಾ ಕಣ್ಗಾವಲು ಪಡೆಯಲಿದೆ. ಈ ಎಲ್ಲ ಬ್ರಹ್ಮಾಸ್ತ್ರಗಳಲ್ಲೂ ಬೆಂಗಳೂರಿನ ಪಾಲು ದೊಡ್ಡದು ಅನ್ನೋದೇ ಕನ್ನಡಿಗರಾಗಿ ನಾವೆಲ್ಲ ಹೆಮ್ಮೆ ಪಡಬೇಕಾದ ಅಂಶ. Harish Upadhya, news eighteen, Bengaluru.